ಚೆನ್ನಾಗಾಯ್ತು, ಚೆನ್ನಾಗಾಯ್ತು. ಎಲ್ಲ ಜನ ಎಲ್ಲ ಎಂಜಾಯ್ ಮಾಡಿದ್ರು. ಬಟ್ dasara ಒಟ್ಟಾರೆಯಾಗಿ ಪ್ರೊಸೆಷನ್ನು, ಟಾರ್ಚ್ ಲೈಟ್ ಪರೇಡು ಎಲ್ಲವೂ ಕೂಡ ಭಾಳ ಸುಗಮವಾಗಿ ಆದವು. ಮತ್ತು ಜನ ಎಲ್ಲ ಖುಷಿ ಪಟ್ಟರು, ಆನಂದ ಪಟ್ಟರು, ಪೀಸ್ಫುಲ್ ಆಗಿತ್ತು. ಅದಕ್ಕಿಂತ ಭಾಳ ಮುಖ್ಯವಾಗಿ ಎಲ್ಲೂ ಕೂಡ ಸಣ್ಣ ಗಲಾಟೆನೂ ಇಲ್ಲದೇನೆ ಭಾಳ ಪೀಸ್ಫುಲ್ಲಾಗಿ ನಡೀತು, ಚೆನ್ನಾಗಾಯಿತು. ಸೊ ಅಧಿಕಾರಿಗಳೆಲ್ಲ ಒಂದು ಟೀಮಾಗಿ ಕೆಲಸ ಮಾಡಿದ್ರು ಮತ್ತು ರಾಜಕಾರಣಿಗಳು ಕೂಡ ಎಲ್ಲ ಕೋಆಪ್ರೇಟ್ ಮಾಡಿದ್ರು. All MLAs, MPs ಎಲ್ಲರೂ ಕೂಡ ಕೋಆಪ್ರೇಟ್ ಮಾಡಿದ್ರು.
ಭವಿಷ್ಯದಲ್ಲಿ ಏನೋ ಚೇಂಜ್ ಆಗಬೇಕು ಅನ್ನೋದು.
Mahadevappa has taken personal interest. ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗಿದ್ದಾರೆ. ಚೆನ್ನಾಗಾಯ್ತು, ಚೆನ್ನಾಗಾಯ್ತು. ಎಲ್ಲ ಜನ ಎಲ್ಲ ಎಂಜಾಯ್ ಮಾಡಿದ್ರು. ಬಟ್ dasara ಒಟ್ಟಾರೆಯಾಗಿ ಪ್ರೊಸೆಷನ್ನು, ಟಾರ್ಚ್ ಲೈಟ್ ಪರೇಡು ಎಲ್ಲವೂ ಕೂಡ ಭಾಳ ಸುಗಮವಾಗಿ ಆದವು. ಮತ್ತು ಜನ ಎಲ್ಲ ಖುಷಿ ಪಟ್ಟರು, ಆನಂದ ಪಟ್ಟರು, ಪೀಸ್ಫುಲ್ ಆಗಿತ್ತು. ಅದಕ್ಕಿಂತ ಭಾಳ ಮುಖ್ಯವಾಗಿ ಎಲ್ಲೂ ಕೂಡ ಸಣ್ಣ ಗಲಾಟೆನೂ ಇಲ್ಲದೇನೆ ಭಾಳ ಪೀಸ್ಫುಲ್ಲಾಗಿ ನಡೀತು, ಚೆನ್ನಾಗಾಯಿತು. ಸೊ ಅಧಿಕಾರಿಗಳೆಲ್ಲ ಒಂದು ಟೀಮಾಗಿ ಕೆಲಸ ಮಾಡಿದ್ರು ಮತ್ತು ರಾಜಕಾರಣಿಗಳು ಕೂಡ ಎಲ್ಲ ಕೋಆಪ್ರೇಟ್ ಮಾಡಿದ್ರು. All MLAs, MPs ಎಲ್ಲರೂ ಕೂಡ ಕೋಆಪ್ರೇಟ್ ಮಾಡಿದ್ರು.
ಭವಿಷ್ಯದಲ್ಲಿ ಏನೋ ಚೇಂಜ್ ಆಗಬೇಕು ಅನ್ನೋದು.
Mahadevappa has taken personal interest. ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗಿದ್ದಾರೆ. ಚೆನ್ನಾಗಾಯ್ತು, ಚೆನ್ನಾಗಾಯ್ತು. ಎಲ್ಲ ಜನ ಎಲ್ಲ ಎಂಜಾಯ್ ಮಾಡಿದ್ರು. ಬಟ್ dasara ಒಟ್ಟಾರೆಯಾಗಿ ಪ್ರೊಸೆಷನ್ನು, ಟಾರ್ಚ್ ಲೈಟ್ ಪರೇಡು ಎಲ್ಲವೂ ಕೂಡ ಭಾಳ ಸುಗಮವಾಗಿ ಆದವು. ಮತ್ತು ಜನ ಎಲ್ಲ ಖುಷಿ ಪಟ್ಟರು, ಆನಂದ ಪಟ್ಟರು, ಪೀಸ್ಫುಲ್ ಆಗಿತ್ತು. ಅದಕ್ಕಿಂತ ಭಾಳ ಮುಖ್ಯವಾಗಿ ಎಲ್ಲೂ ಕೂಡ ಸಣ್ಣ ಗಲಾಟೆನೂ ಇಲ್ಲದೇನೆ ಭಾಳ ಪೀಸ್ಫುಲ್ಲಾಗಿ ನಡೀತು, ಚೆನ್ನಾಗಾಯಿತು. ಸೊ ಅಧಿಕಾರಿಗಳೆಲ್ಲ ಒಂದು ಟೀಮಾಗಿ ಕೆಲಸ ಮಾಡಿದ್ರು ಮತ್ತು ರಾಜಕಾರಣಿಗಳು ಕೂಡ ಎಲ್ಲ ಕೋಆಪ್ರೇಟ್ ಮಾಡಿದ್ರು. All MLAs, MPs ಎಲ್ಲರೂ ಕೂಡ ಕೋಆಪ್ರೇಟ್ ಮಾಡಿದ್ರು.
ಭವಿಷ್ಯದಲ್ಲಿ ಏನೋ ಚೇಂಜ್ ಆಗಬೇಕು ಅನ್ನೋದು.
Mahadevappa has taken personal interest. ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗಿದ್ದಾರೆ.